ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ ನಾಗರಪಂಚಮಿ. ಹೌದು, ನಾಗರಪಂಚಮಿ ವಿಶೇಷ ಏನಪ್ಪ ಅಂತಂದರೆ ಶ್ರಾವಣ ಮಾಸದ ಪಂಚಮಿ ಎಂದು, ಶುಕ್ಲ ಪಕ್ಷದ ಪಂಚಮಿ ಎಂದು ನಾಗರಪಂಚಮಿ ಹಬ್ಬ ನಮ್ಮ ಹಿಂದೂಗಳಿಗೆ ವಿಶೇಷ ಹಬ್ಬ. ಅದು ಹೆಣ್ಣುಮಕ್ಕಳ ಹಬ್ಬ ಅಂತಲೇ ಹೇಳ್ಬೋದು ನಾವು. ನಾಗರಪಂಚಮಿ ಅಂದರೆ ಹೆಣ್ಣು ಮಕ್ಕಳಿಗೆ, ಅದು ಮುತ್ತೈದೆಯರಿಗೆ ಹಾಗೂ ವಿವಾಹ ಆಗಬೇಕಾಗಿರುವ ಹೆಣ್ಣು ಮಕ್ಕಳಿಗೆ ವಿಶೇಷವಾದ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟೋ ಹಳ್ಳಿಗಾಡು ಪ್ರದೇಶಗಳಲ್ಲೂ ಇವತ್ತಿಗೂ ಸಹ ಈ ಹಬ್ಬನ ಆಚರಣೆ ಮಾಡಿಕೊಂಡು ಬರ್ತಾರೆ. ಹಾಗೂ ಹಿಂದೂ ಸಂಸ್ಕೃತದಲ್ಲಿ ಹಾಗೂ ಸ ಒಂದು ಕಾರ್ಯಗಳಲ್ಲಿ ಸಹ ಇದು ವಿಶೇಷವಾದ ಸ್ಥಾನ ನಾವು ತಗೊತೀವಿ. ಈ ದಿನ ನಾಗರಪಂಚಮಿ ಅಂದರೆ ಸಂಪತ್ತಿನ ಹಬ್ಬ ಅಂತಲೂ ಕರಿತೀವಿ. ಯಾಕಂದರೆ ಈ ಒಂದು ಶ್ರಾವಣ ಮಾಸದಲ್ಲಿ ಶುಕ್ರವಾರನೇ ಬಂದಿರೋದ್ರಿಂದ ಸಂಪತ್ತಿನ ಶುಕ್ರವಾರ ಅಂತಲೂ ನಾವು ಕರಿತೀವಿ. ಹಾಗೂ ಇದೇ ಸಂದರ್ಭದಲ್ಲೂ ಸಹ ನಾಗರಪಂಚಮಿ ಸಂದರ್ಭದಲ್ಲೂ ಶ್ರಾವಣ ಮಾಸದ ಶುಕ್ರವಾರ ಇರೋದ್ರಿಂದ ಅವತ್ತಿನ ಲಕ್ಷ್ಮೀ ದೇವಿಯ ಪ್ರತಿಷ್ಠಾಪನೆಯನ್ನು ಸಹ ಈ ದಿನ ಮಾಡ್ಬೋದು. ಏನು ತೊಂದರೆ ಏನಿಲ್ಲ, ಎಲ್ಲ ಒಳ್ಳೆಯದಾಗುತ್ತೆ. ಈ ಪೂಜೆ ವಿಚಾರ ಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಮಾಡೋದು. ಆದರೆ ನಾಗರ ಪಂಚಮಿ ಅಂತ ವಿಶೇಷತೆ ಏನು ಹಾಗೂ ಆ ಕಾರ್ಯಗಳಲ್ಲಿ ಯಾವ ರೀತಿ ವಿಚಾರಗಳನ್ನು ನಡೆಯುತ್ತೆ? ಯಾಕಂದರೆ ಇವಾಗಿನ ಹಿಂದಿನ ಕಾಲದಲ್ಲಿ ನಡೀತಿರೋ ವಿಚಾರಧಾರೆಗೂ ಇವಾಗಿನ ನಡೀತಿರೋ ವಿಚಾರಧಾರೆಗೂ ಅಜಗಜಾಂತರ ವ್ಯತ್ಯಾಸಗಳಿವೆ. ಮೊದಲು ಹಳ್ಳಿ ಪ್ರದೇಶಗಳಲ್ಲಿ ಹಾಗೂ ಹಿರಿಯರಲ್ಲಿ ಒಂದು ನಾಗರ ಕಟ್ಟೆ ಅಂತ ಇತ್ತು. ಇವತ್ತು ಸಹ ನಮ್ಮ ಕಡೆ ಎಲ್ಲ ಅಂದರೆ ಮಂಗಳೂರು, ಉಡುಪಿ ಈ ಕಡೆ ಎಲ್ಲ ನಾಗರಂಗೆ ದೈವ ಅಂತ ಕರಿತೀವಿ ನಾವು. ಜೀವಂತ ಸರ್ಪನೂ ಬಂದರೂ ಸಹ ಹಾಗೂ ಯಾವುದೇ ಬಂದರೂ ಸಹ ಅದಕ್ಕೆ ನಾವು ದೈವದ ಒಂದು ರೂಪದಲ್ಲಿ ನೋಡ್ತೀವಿ. ಆದರೆ ಇತ್ತೀಚಿನ ಒಂದು ಸಿಟಿ ಪ್ರದೇಶದ ಜನಗಳಿಗೆ ಹಾಗೂ ಹೊರಗಡೆ ಇರುವ ಜನಗಳಿಗೆ, ಯಾಕಂದರೆ ಏನೋ ಮಾಡಬೇಕು, ನಡಿಬೇಕು, ಕಾರ್ಯಗಳಲ್ಲಿ ವಿಚಾರ ಆಗಬೇಕು, ಪಾಲ್ಗೊಳ್ಕೋಬೇಕು ಅನ್ನೋದು ಬಿಟ್ಟರೆ ಅದರದ ಬಗ್ಗೆ ಯಾರಿಗೂ ಸಹ ಅರಿವು ಅನ್ನೋದು ಇಲ್ಲ. ಹಾಗೂ ನಾಗರ ಪಂಚಮಿ ಯಾರು ವಿಶೇಷವಾಗಿ ಮಾಡ್ತಾರೆ? ಯಾಕಂದರೆ ಸಂತಾನ ವಿಫಲತೆ ಇದ್ದವರು, ಯಾಕಂದರೆ ಎಷ್ಟೋ ಸಂತಾನ ಆಗ್ತಾಯಿದ್ರು ಸಹ ಬೆ ಮಗು ಬೆಳವಣಿಗೆ ಇಲ್ಲದೆ ಮರಣ ಹೊಂದುತ್ತಾ ಇರ್ತಾರೆ. ಅದೇ ಥರ ಎಷ್ಟೋ ಜನಕ್ಕೆ ಮದುವೆನೇ ಆಗ್ತಾ ಇರೋದಿಲ್ಲ ಹೆಣ್ಣು ಮಕ್ಕಳಿಗೆ. ಅಂಥವರು ಸಹ ನಾಗರಂಗೆ ನಾಗಪ್ಪನಿಗೆ ಹರಕೆಗಳನ್ನು ಕಟ್ಕೊತಾರೆ, ಹಾಲು ಎರಿತಾರೆ, ಅದರದೇ ಆದ ಶಾಸ್ತ್ರಪದ್ಧತಿಯ ಪೂಜೆಗಳನ್ನು ಮಾಡ್ತಾರೆ, ಉಪವಾಸಗಳನ್ನು ಇಡ್ತಾರೆ, ಸಿಹಿ ಪದಾರ್ಥಗಳನ್ನು ನೈವೇದ್ಯಗಳನ್ನು ಇಡ್ತಾರೆ. ಇದು ಯಾವ ಸಂದರ್ಭದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವ ಒಂದು ಸಂದರ್ಭದ ಪೂಜೆಗಳು. ಹಾಗೂ ಮನೆಯಲ್ಲಿ ಹಿರಿಯರು ಸಹ ಬೆಳ್ಳಿ ನಾಗಪ್ಪನನ್ನು ತಂದು ಹಾಲೆರಿತಾರೆ.
ಆದರೆ ನಾವು ಒಂದು ಆಶ್ಚರ್ಯವಾದ ವಿಚಾರ ನೋಡಬೇಕು ವೀಕ್ಷಕರೇ. ಎಷ್ಟೋ ಜನ, ನಾನು ಎಷ್ಟೋ ವಿಡಿಯೋಗಳು ನೋಡಿದ್ದೀನಿ, ಎಷ್ಟೋ ಒಂದು ನ್ಯೂಸ್ ಪೇಪರ್ಗಳಲ್ಲಿ ನೋಡಿದ್ದೀನಿ, ನ್ಯೂಸಲ್ಲಿ ನೋಡಿದ್ದೀನಿ. ಯಾಕಂದರೆ ನಾವು ಕಲ್ಲು ನಾಗಪ್ಪನಿಗೆ ನಾಗರ ಕಟ್ಟೆಗೆ ಹಾಲು ಇರ್ತೀವಿ, ನೈವೇದ್ಯ ಇಡ್ತೀವಿ, ಪೂಜೆ ಮಾಡ್ತೀವಿ, ಎಲ್ಲವೂ ಸಹ ವಿಚಾರ ಮಾಡ್ತೀವಿ. ಅದೇ ಅದೇ ಸಂದರ್ಭದಲ್ಲಿ ಯಾವ್ದಾದ್ರು ನಿಜವಾದ ನಾಗಪ್ಪ ಬಂದರೆ ಅದು ಒಡೆಯಕ್ಕೆ ಹೋಗ್ತಾರೆ. ಆ ದಯವಿಟ್ಟು ಆ ರೀತಿಲಿ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಯಾವುದೇ ಒಂದು ಸರ್ಪ ಆಗಿರ್ಬೋದು ನಿಮಗೆ ತೊಂದರೆ ಕೊಡಬೇಕು ಅಂತ ಹೇಳಿ ಬರೋದಿಲ್ಲ. ಆದರೆ ಅದರದ್ದೇ ಆದ ಒಂದು ನೀವು ಏನಾರು ತೊಂದರೆ ಕೊಟ್ಟರೆ ಅದು ಭಯದಲ್ಲಿ ಹೋಗುತ್ತೋ ಸಹ, ಅದು ಅದಕ್ಕೆ ನೀವೇನು ಮಾಡ್ತೀರ ಅಂತ ಅದಕ್ಕೆ ಭಯ ಇರುತ್ತೆ, ಅದೇನು ಮಾಡುತ್ತೆ ಅಂತ ನಿಮಗೆ ಭಯ ಇರುತ್ತೆ. ಅಂಥದ್ರಲ್ಲಿ ಸರ್ಪಕ್ಕೆ ಪ್ರಾಣ ಹಾನಿಗಳನ್ನು ಮಾಡ್ತೀರ. ದಯವಿಟ್ಟು ಸರ್ಪ ಹಾನಿಗಳನ್ನು ಹಾಗೂ ಸರ್ಪ ಕೊಲ್ಲೋದಾಗಲಿ ದಯವಿಟ್ಟು ಮಾಡೋಕ್ಕೋಗ್ಬೇಡಿ. ಅದು ನಾಳೆ ನಿಮ್ಮ ವಂಶಕ್ಕೆ ನಿಮಗೆ ಅದು ಮುಳ್ಳು. ದಯವಿಟ್ಟು ಯಾರೇ ಆ ರೀತಿಯಲ್ಲಿ ಮಾಡಿದಾಗ ಅದರದ ದೋಷಗಳನ್ನು ಪರಿಹಾರಗಳನ್ನು ಮಾಡಿಕೊಳ್ಳಿ. ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಸರ್ಪ ಸಂಸ್ಕಾರಗಳನ್ನೋದಿರುತ್ತೆ, ಸರ್ಪ ಆಶ್ಲೇಷ ಬಲಿದಾನ ಪೂಜೆಗಳಿರ್ತವೆ. ಎಷ್ಟೋ ನಮ್ಮ ಒಂದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪೂಜೆಗಳು ನಡೆಯುತ್ತೆ, ಘಾಟಿ ಸುಬ್ರಹ್ಮಣ್ಯದಲ್ಲಿ ಪೂಜೆಗಳು ನಡೆಯುತ್ತೆ. ವಿಶೇಷವಾದ ಒಂದು ಪೂಜೆ ಸಂದರ್ಭದಲ್ಲಿ ನಡೆಯುತ್ತೆ. ಇದು ಮದುವೆ ಆಗದೇ ಇರೋರು ಮದುವೆ ಆಗೋಕ್ಕೋಸ್ಕರ ಹರಕೆಗಳನ್ನು ಕಟ್ತಾರೆ, ಹಾಗೂ ಮದುವೆ ಆಗಿರೋರು ಸಂತಾನಕ್ಕೋಸ್ಕರ ಹರಕೆ ಕಟ್ತಾರೆ. ಎಷ್ಟೋ ಜನ ನಮ್ಮ ಒಂದು ಗ್ರಂಥಗಳಲ್ಲೂ ಸಹ ನಾವು ಓದಿದ್ವಿ, ಸರ್ಪಗಳನ್ನು ಹಾನಿ ಮಾಡಿ ಹೊಟ್ಟೆ ಒಳಗೇನೆ ಸಹ ಸರ್ಪದ ರೂಪದವಾದ ಮಕ್ಕಳುಗಳನ್ನ ಜನ್ಮ ಆಗಿರೋದು ನಾವು ಕೇಳಿದ್ದೀವಿ. ಯಾಕೆಂದರೆ ಹಲ್ಲೆಗಳನ್ನು ಆ ರೀತಿ ನಾಗಪ್ಪನ ಒಂದು ದೋಷ ಅಷ್ಟು ಒಂದು ಬಿಗಡಾಸಿರುತ್ತೆ. ಅದೇ ರೀತಿಯಲ್ಲಿ ಈ ಒಂದು ಪಂಚಮಿ ದಿನ ಆಮೇಲೆ ವಿಶೇಷವಾಗಿ ಯಾವುದೇ ಕಾರಣಕ್ಕೂ ಯಾವುದೇ ಹಬ್ಬದಲ್ಲೂ ಸಹ ನಾಗಪ್ಪನ ಒಂದು ಪಂಚಮಿ ದಿನ ಯಾವುದೇ ಕಾರಣಕ್ಕೂ ಮದ್ಯ ಮಾಂಸ ಸೇವನೆಗಳನ್ನು ಮಾಡಬೇಡಿ. ಹಾಗೂ ಒಂದು ಸರ್ಪ ಜಾತಿಯ ವಿಚಾರಗಳಿದ್ದರೂ ಸಹ ಅದು ಮನೆಗಳಲ್ಲಿ ತರಬೇಡಿ. ಯಾಕೆಂದರೆ ಇವಾಗ ನೋಡಿ ಎಷ್ಟೋ ಜನ ಫಿಶ್ ಅಂತ ಹೇಳ್ತಾರೆ ಹಾಗೂ ಮಾಂಸಾಹಾರಿಗಳನ್ನು ಅಂತಾರೆ. ಅವೆಲ್ಲವೂ ಸಹ ಮನೆಯಲ್ಲಿ ಮಾಡೋದ್ರಿಂದ ನಿಮಗೆ ಕರ್ಮಗಳನ್ನು ತಾಕುತ್ತೆ. ಅವತ್ತಿನ ದಿನ ಸಿಹಿ ಪದಾರ್ಥಗಳಲ್ಲಿರಬೇಕು, ಯಾವುದೇ ಮದ್ಯ ಮಾಂಸ ಸೇವನೆಗಳಲ್ಲಿ ಇರಬಾರ್ದು ದಯವಿಟ್ಟು. ಹಾಗೂ ಅದೇ ಥರ ಐದು ಜನ ಮುತ್ತೈದರಿಗೆ ಇಲ್ಲ ಒಂಬತ್ತು ಜನ ಮುತ್ತೈದರಿಗೆ ಬಾಗಿನಗಳನ್ನು ಕೊಡಿ. ಹೆಣ್ಣು ಮಕ್ಕಳು ಈ ಒಂದು ನಾಗರ ಪಂಚಮಿ ದಿನ ಬಾಗಿನಗಳನ್ನು ಕೊಟ್ಟಾಗ ಅವರಿಗೆ ಸಿರಿ ಸಂಪತ್ತು ವೃದ್ಧಿ ಆಗುತ್ತೆ, ಬಡತನ ಸಿರಿವಂತನಾಗ್ತಾನೆ. ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಈ ನಾಗಪ್ಪ ವಿಚಾರದಲ್ಲಿ ಕಷ್ಟದಲ್ಲಿ ಇದ್ದವರಿಗೆ ಸಹಾಯಗಳನ್ನು ಆ ಸಂದರ್ಭದಲ್ಲಿ ಮಾಡಿ, ದೈವ ನಿಮಗೆ ಸಿರಿವಂತನಾಗಿ ಮಾಡ್ತಾರೆ. ಹಾಗೂ ಬಡವರಿಗೆ ಅನ್ನ ಇಲ್ಲದವರಿಗೆ ಕರೆದು ನಿಮ್ಮ ಮನೆಯಲ್ಲಿ ಕುಣಿಸಿ ನಾಲ್ಕು ತುತ್ತು ಅನ್ನ ಹಾಕಿ ಕೊಟ್ಟು ಕಳಿಸಿ, ಖಂಡಿತ ಆವಾಗ ನಿಮಗೆ ಒಳ್ಳೇದು ಅನ್ನೋದಾಗುತ್ತೆ.
ಈ ನಾಗರಪಂಚಮಿ ದಿನ ನಿಮಗೆಲ್ಲರಿಗೂ ಸಹ, ಎಲ್ಲ ಮುತ್ತೈದೆಯರಿಗೂ ಸಹ ಶುಭ ಸಿಗಲಿ ಹಾಗೂ ಅವರ ಗಂಡಂದಿರಿಗೆ ಆಯಸ್ಸು ಸಿಗಲಿ, ಎಲ್ಲ ಥರ ಕಾರ್ಯಗಳನ್ನು ಆಗಲಿ, ಅದೇ ಥರ ಮಕ್ಕಳಿಲ್ಲದವರಿಗೆ ಮಕ್ಕಳಾಗಲಿ, ಈ ನಾಗಪ್ಪನ ಅನುಗ್ರಹ ಎಲ್ಲ ಹೆಣ್ಣು ಮಕ್ಳಿಗೂ ಸಿಗಲಿ, ಮನೇಲಿ ಶಾಂತಿ ನೆಮ್ಮದಿಗಳನ್ನು ಸಿಗಲಿ ಅಂತ ಹೇಳ್ತಾ ನಾಗರಪಂಚಮಿ ಎಲ್ಲರಿಗೂ ಸಹ ಶುಭಾಶಯಗಳು ಹೇಳ್ತಾ ಹಾಗೂ ಹೇಳ್ತಾ ಇದ್ದೀವಿ. ನಾಗರಪಂಚಮಿಯ ಅಶುಭಗಳನ್ನು ಮಾಡ್ಕೋಬೇಡಿ, ದಾನ ಧರ್ಮಗಳನ್ನು ಮಾಡಿ, ಮುತ್ತೈದರಿಗೆ ಬಾಗಿನಗಳನ್ನು ಕೊಡಿ, ಅವರ ಒಂದು ಅನುಗ್ರಹಗಳನ್ನು ನೀವು ತಗೊಳ್ಳಿ, ಖಂಡಿತ ನಿಮ್ಗೆ ಒಳ್ಳೆಯದಾಗಲಿ, ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಹೆಚ್ಚಿನ ಮಾಹಿತಿಗಳು ಬೇಕಾದರೆ ನಮ್ಮನ್ನು ಸಂಪರ್ಕಿಸಿ. ಸರ್ವೇ ಜನ ಸುಖಿನೋ ಭವಂತು.